ಇವತ್ತೇನು Kunigal ತಾಲೂಕಿಗೆ ಲಿಂಕ್ ಕ್ಯಾನಲ್ ಮುಖಾಂತರವಾಗಿ ನೀರನ್ನು ಹರಿಸ್ತೀವಿ ಅಂತಕ್ಕಂಥ ಸರ್ಕಾರದ ಒಂದು ಯೋಜನೆ ಬಗ್ಗೆ ಇವತ್ತೇನು ಚರ್ಚೆ ನಡೀತಾ ಇದೆ. ಇವತ್ತು Kunigal ತಾಲೂಕಿಗೆ ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು ಏನು ಹೇಮಾವತಿ ಒಂದು ಡ್ಯಾಮ್ನಿಂದ ನಮಗೆ ಹಂಚಿಕೆ ಆಗಿದೆ. ಈ ನೀರಿನಲ್ಲೇ ಮಾಗಡಿ ತಾಲೂಕಿಗೆ ಲಿಂಕ್ ಕ್ಯಾನಲ್ ಮುಖಾಂತರವಾಗಿ ತಗೊಂಡು ಹೋಗ್ತಾರೆ ಅಂತಕ್ಕಂಥದ್ದು ಕಾನೂನಾತ್ಮಕವಾಗಿ ದೃಢ ಆಗಿದೆ, ಕಾನೂನಾತ್ಮಕವಾಗಿ ನಮಗೆ ಗೊತ್ತಾಗಿದೆ. ಈ ಒಂದು ಯೋಜನೆಗೆ ಸಪೋರ್ಟ್ ಮಾಡ್ತಾ ಮಾನ್ಯ ಶಾಸಕರು ಹಲವಾರು ವಿತ ಆಯಾಮಗಳಲ್ಲಿ ಸಮರ್ಥನೆಯನ್ನು ಮಾಡ್ಕೊಳ್ತಾ ಇದ್ದಾರೆ. ನಮ್ಮದು ಸಿಂಪಲ್ ಪ್ರಶ್ನೆ ಇದೆ, ನಮಗೆ ಹಂಚಿಕೆ ಆಗಿರ್ತಕ್ಕಂಥ ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರನ್ನು ನೀವು ಮಾಗಡಿಗೆ ತಗೊಂಡು ಹೋಗ್ತಾ ಇಲ್ವಾ? ತಗೊಂಡು ಹೋಗ್ತಿಲ್ಲ ಅನ್ನೋದಾದರೆ ಮಾಗಡಿ ತಾಲೂಕಿನ ಭಾಗಗಳಿಗೆ ಯಾಕೆ ನೀವು ಲಿಂಕ್ ಪೇ ಕೆನಲ್ನ ಪೈಪನ್ನು ಕೊರೆದಿದ್ದೀರಾ? ಮತ್ತು ನಮ್ಮ Kunigalನ ಬಿಂದಿಗೆರೆ ಒಂದು ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ಒಂದು ಏನು ಕೆರೆ ಇದೆಯಲ್ಲ, ಆ ಕೆರೆಯಲ್ಲಿ ಆ ನೀರನ್ನು ಲಿಪ್ ಹಿರೇಕೆರೆಯ ಒಂದು ನೀರು ಅಲ್ಲಿ ಯಾಕೆ ನೀವು ಪಂಪನ್ನು ಅಳವಡಿಸಿದ್ದೀರಾ? ನಮ್ಮದು ಇರೋದೇನಪ್ಪ ಅಂದರೆ Kunigal ತಾಲೂಕಿನ ಹುತ್ರಿದುರ್ಗ ಭಾಗದ ಹೋಬಳಿಗೆ, ಹುಲಿದುರ್ಗ ಹೋಬಳಿಗೆ, ಕೊತ್ತಗೆರೆ ಹೋಬಳಿಗೆ, ಕಸ್ಬಾ ಹೋಬಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಯಡಿಯೂರು ಹೋಬಳಿಗೆ, ಎಲ್ಲ ಹೋಬಳಿಗೆ ಸಮಗ್ರ ನೀರಾವರಿ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು. ಮೂರು ಪಾಯಿಂಟ್ ಮೂರು ಟಿ ಎಮ್ ಸಿಯನ್ನು ಸಮರ್ಥವಾಗಿ ಬಳಸ್ಕೊಂಡಿದ್ದೇ ಆದರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಹೋಬಳಿ ರೈತರುಗಳಿಗೆ ಅಚ್ಚುಕಟ್ಟಿಗೆ ನೀರನ್ನು ಒದಗಿಸ್ಲಿಕ್ಕೆ ಅವಕಾಶ ಇದೆ. ಶಾಸಕರು ಮೊದಲು ನಮ್ಮ ತಾಲೂಕಿನ ಬಗ್ಗೆ, ನಮ್ಮ ತಾಲೂಕಿನ ನೀರಾವರಿ ಬಗ್ಗೆ, ನಮ್ಮ ತಾಲೂಕಿನ ರೈತರ ಬಗ್ಗೆ ಆಲೋಚನೆ ಮಾಡಿ ಮಾಗಡಿ ತಾಲೂಕಿಗೆ ನೀರನ್ನು ಆ ಶಾಸಕರು ಆ ಒಂದು ಸಂಬಂಧಪಟ್ಟಂಥವ್ರು ಬೇರೆ ಹಂಚಿಕೆಯನ್ನು ಮಾಡಿಕೊಂಡು ತಗೊಂಡು ಹೋಗ್ತಾರೆ. ದಯಮಾಡಿ ನಮ್ಮ ತಾಲೂಕಿನ ಪರವಾಗಿ ನೀವು ಯೋಚನೆ ಮಾಡಬೇಕು. ನೀವೇನಾದರೂ ಮಾಗಡಿ ತಾಲೂಕಿಗೆ ನೀರನ್ನು ತೆಗೆದುಕೊಂಡು ಹೋಗೇ ಹೋಗ್ತೀವಿ ಅಂತ ಪಣ ತೊಟ್ಟರೆ ನಾವು ಅನಿವಾರ್ಯವಾಗಿ Kunigal ತಾಲೂಕಿನವರು ಎಲ್ಲರೂ ಸೇರಿಕೊಂಡು ನಮ್ಮ ನೀರಿನ ಹಕ್ಕಿಗಾಗಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತೀನಿ. Thank you.